ಅಬೂಬಕ್ರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹು ಮೊದಲ ಖಲೀಫಾ. ಅಬೂಬಕ್ರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅತ್ಯಂತ ಆಪ್ತ ಸ್ನೇಹಿತ ಮತ್ತು ಇಸ್ಲಾಮನ್ನು ಮೊಟ್ಟಮೊದಲಿಗೆ ಸ್ವೀಕರಿಸಿದವರಲ್ಲಿ ಒಬ್ಬರು. ಅವರು ಮಕ್ಕಾ ನಗರದಲ್ಲಿ ಹುಟ್ಟಿದರು. ಜನರಲ್ಲಿ ನಂಬಿಗಸ್ತ, ಸತ್ಯವಂತ, ದಾನಶೀಲ ವ್ಯಕ್ತಿಯಾಗಿ ಪ್ರಸಿದ್ಧರಾಗಿದ್ದರು. ಜನರು ಅವರಿಗೆ ಅಸ್ ಸಿದ್ದೀಕ್ ಎಂಬ ಬಿರುದನ್ನು ನೀಡಿದ್ದರು, ಅರ್ಥಾತ್ ಯಾವಾಗಲೂ ಸತ್ಯವನ್ನು ಒಪ್ಪುವವನು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪ್ರವಾದಿಯಾಗಿರುವುದನ್ನು ಘೋಷಿಸಿದ ತಕ್ಷಣ ಅಬೂಬಕ್ರ್ ರದಿಯಲ್ಲಾಹು ಅನ್ಹು ಅವರು ಯಾವುದೇ ಸಂಶಯವಿಲ್ಲದೆ ಇಸ್ಲಾಮನ್ನು ಸ್ವೀಕರಿಸಿದರು. ಪ್ರವಾದಿಯವರ ಜೀವನದ ಪ್ರತಿಯೊಂದು ಹಂತದಲ್ಲೂ ಅವರು ಜೊತೆಯಾಗಿದ್ದರು. ಮಕ್ಕಾದ ಕಷ್ಟಕಾಲದಲ್ಲಿ, ಮದೀನಾಗೆ ಹಿಜ್ರತ್ ಸಮಯದಲ್ಲಿ ಹಾಗೂ ಬದ್ರ್, ಉಹುದ್, ತಬೂಕ್ ಯುದ್ಧಗಳಲ್ಲಿ. ಮದೀನಾಗೆ ಹಿಜ್ರತ್ ಮಾಡುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಂಗಾತಿಯಾಗಿದ್ದವರು ಅಬೂಬಕ್ರ್ ರದಿಯಲ್ಲಾಹು ಅನ್ಹು. ಈ ಪ್ರಯಾಣವು ಇಸ್ಲಾಮಿನ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ್ದಾಗಿದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ವಿಯೋಗದ ನಂತರ ಮುಸ್ಲಿಂ ಸಮುದಾಯದ ನಾಯಕತ್ವವನ್ನು ವಹಿಸಲು ಎಲ್ಲರೂ ಒಗ್ಗಟ್ಟಾಗಿ ಅಬೂಬಕ್ರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹು ಅವರನ್ನು ಮೊದಲ ಖಲೀಫಾ ಎಂದು ಆಯ್ಕೆ ಮಾಡಿದರು. ಅವರು ಆರುನೂರ ಮೂವತ್ತೆರಡರಿಂದ ಆರುನೂರ ಮೂವತ್ನಾಲ್ಕು ಕ್ರಿ ಶ ವರೆಗೆ ಖಲೀಫಾ ಆಗಿ ಆಡಳಿತ ನಡೆಸಿದರು. ಖಲೀಫಾ ಆದ ನಂತರ ಅಬೂಬಕ್ರ್ ರದಿಯಲ್ಲಾಹು ಅನ್ಹು ಹಲವು ಮಹತ್ವದ ಕೆಲಸಗಳನ್ನು ಮಾಡಿದರು. ಸುಳ್ಳು ಪ್ರವಾದಿಗಳ ವಿರುದ್ಧ ಹೋರಾಟ ನಡೆಸಿದರು. ಇಸ್ಲಾಂನ ನಿಯಮಗಳನ್ನು ಗಟ್ಟಿಯಾಗಿ ಅನುಸರಿಸಿದರು. ಕುರಾನ್ ಪವಿತ್ರ ಗ್ರಂಥವನ್ನು ಒಂದೇ ಪುಸ್ತಕ ರೂಪದಲ್ಲಿ ಸಂಗ್ರಹಿಸುವ ಕಾರ್ಯಕ್ಕೆ ಪ್ರಾರಂಭ ಮಾಡಿದರು. ಅವರು ಕೇವಲ ಎರಡು ವರ್ಷಗಳ ಕಾಲ ಖಲೀಫಾ ಆಗಿದ್ದರೂ ಇಸ್ಲಾಮಿನ ಭವಿಷ್ಯವನ್ನು ಬಲವಾಗಿ ಕಟ್ಟಿಕೊಟ್ಟರು. ಅಬೂಬಕ್ರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹು ಆರುನೂರ ಮೂವತ್ನಾಲ್ಕು ಕ್ರಿ ಶ ರಲ್ಲಿ ನಿಧನರಾದರು. ಅವರನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಮಾಧಿಯ ಪಕ್ಕದಲ್ಲೇ ಮದೀನಾದ ಮಸ್ಜಿದೆ ನಬವಿಯಲ್ಲಿ ಸಮಾಧಿ ಮಾಡಲಾಯಿತು. ಅಬೂಬಕ್ರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹು ಅವರ ಜೀವನ ನಮಗೆ ಸತ್ಯ, ನಂಬಿಕೆ, ಸ್ನೇಹ ಮತ್ತು ತ್ಯಾಗದ ಪಾಠಗಳನ್ನು ಕಲಿಸುತ್ತದೆ. ಅವರು ನಿಜವಾದ ಮುಸ್ಲಿಂ ನಾಯಕರಿಗೆ ಮಾದರಿ.